Monnappa sir ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿದ್ದಾರೆ, ಬೇಹುಗಾರಿಕಾ ವಿಶ್ಲೇಷಕರು. ಮೊಣ್ಣಪ್ಪ ಸರ್, ಪಾಕಿಸ್ತಾನದ ಭದ್ರತಾ ವ್ಯವಸ್ಥೆಯನ್ನು ಈ ಯುದ್ಧ ಎಕ್ಸ್ಪೋಸ್ ಮಾಡ್ತು, ನಂಬರ್ ಒನ್. ನಂಬರ್ ಟು, ಪಾಕಿಸ್ತಾನದ ಸೈನಿಕರ ಮೊರೇಲ್ ಏನಾಗಿರಬಹುದು ಅಂತ ಯೋಚನೆ ಮಾಡ್ತಾ ಇದ್ದೆ ನಾನು. ಕಾರ್ಗಿಲ್ ಯುದ್ಧ ಆದಾಗ ಇವರು ನಮ್ಮ ಸೈನಿಕರೇ ಅಲ್ಲ, ನಾವು ಇವರ ಹೆಣಗಳನ್ನೂ ತಗೊಳ್ಳೋದಿಲ್ಲ ಅಂತ ಪಾಕಿಸ್ತಾನ ಹೇಳ್ತು. ಪಾಕಿಸ್ತಾನಿ ಸೈನಿಕರ ಶವಗಳನ್ನು ಇಸ್ಲಾಮಿಕ್ ಪದ್ಧತಿಯ ಪ್ರಕಾರ ನಮಾಜೆ ಜನಾಜಾ ಮಾಡಿ ಭಾರತೀಯ ಸೇನೆ ಗೌರವಪೂರ್ವಕವಾಗಿ ದಫನ್ ಮಾಡ್ತು. ಈಗ ಈ ಆಪರೇಷನ್ನಲ್ಲಿ ಭಯೋತ್ಪಾದಕರನ್ನ ಭಾರತ ಹೊಡೆದಾಕಿದ್ರೆ ಅವ್ರ ಅವರ ಶವದ ಮೇಲೆ ಪಾಕಿಸ್ತಾನದ ಧ್ವಜ ಹಾಕಿ ವಿತ್ ಆಲ್ ಮಿಲಿಟರಿ ಆನರ್ ಪಾಕಿಸ್ತಾನದ ಸೇನಾಧಿಕಾರಿಗಳ ನಿಂತ್ಕೊಂಡು ದಫನ್ ಮಾಡ್ತಾ ಇದ್ದಾರೆ.
ಕರೆಕ್ಟ್, ಎಸ್.
ಆ ಸೇನೆಯ ಮೊರಾಲ್ ಏನಾಗಿರಬಹುದು ಅಂತ ನನ್ನ ಪ್ರಶ್ನೆ ಮೊಣ್ಣಪ್ಪ ಸರ್.
ಅವ್ರಿಗೆ ಆ್ಯಕ್ಚುಲಿ ಅವ್ರ long time back seventy one ವಾರಲ್ಲಿ ಆ ಟೈಮಿಂದ ನಾನು ನನ್ನ ಕಿವಿಯಲ್ಲಿ ಕೇಳಿದ್ದೇನೆ, ಪಾಕಿಸ್ತಾನ ಸೈಡ್ಗೆ ಹೋಗಿರುವಾಗ ಕಾನ್ಫರೆನ್ಸ್ಗೆ, ಹ್ಯಾವಿಂಗ್ ಇಂಡಿಯನ್, ನೀವು ಇಂಡಿಯನ್ ಆಫೀಸರ್ಸ್ ಮತ್ತು ಪಾಕಿಸ್ತಾನಿ ಜವಾನ್ಸ್ ಒಟ್ಟಿಗೆ ಸೇರಿದರೆ ನಾವೀಗ ಯುದ್ಧದಲ್ಲಿ ನಾವು ಜಗತ್ತನ್ನೇ ಗೆಲ್ಬಹುದು ಅಂತ.
ಹ್ಮ್ ಇಡೀ ಜಗತ್ತೇ ಗೆಲ್ಲಬಹುದು. ಹ್ಮ್
ಒಂದು, ಅವ್ರಿಗೆ ಅವ್ರ ಆಫೀಸರ್ಸ್ ಮೇಲೆ ಅಷ್ಟು ಗೌರವ ಇಲ್ಲ.
ಹ್ಮ್
Secondly, their officers are not professional, ಗೊತ್ತಿದೆ ಅವ್ರಿಗೇನೆ.
ಎಸ್
ಮೂರನೇದು ಅಂತ ಹೇಳಿದ್ರೆ ಅವ್ರದ್ದು ಮೊರಲ್ ಆಲ್ರೆಡಿ ಡೌನ್ ಆಗಿದೆ, ಯಾಕೆಂದರೆ ಇಷ್ಟು ಅಷ್ಟು ಜನರು ರೆಸಿಗ್ನೇಷನ್ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಸೊ ಈಗ ಅದಕ್ಕೆ ಉತ್ತರ ಸತ ನಾವು ಕೊಡಬೇಕು. ಈಗ ಇವ್ರು ಹೇಳ್ತಾರೆ ನಮ್ಗೆ ಯಾರು ಅಂತ ಗೊತ್ತಿಲ್ಲ, ಈಗ ನಮಗೆ ನೆಕ್ಸ್ಟ್ ಟೆರರಿಸ್ಟ್ ಸಿಕ್ಕಿದ್ರೆ ಅದನ್ನು ದಫನ, ನಮಗೆ ಅವ್ರು ಯಾರು ಅಂತ ಗೊತ್ತಿಲ್ಲ ಯಾವಂತ, ಸೊ ಅವ್ರನ್ನು ಸುಟ್ ಸುಟ್ಟಾಕ್ಬೋದಲ್ವಾ, ಯಾಕೆಂದರೆ ನಮಗೆ ಅವ್ರು ಯಾರು ಅಂತ ಗೊತ್ತಿಲ್ಲ, ಇವರು ಒಪ್ಕೊಳ್ಳೋದಿಲ್ಲ.
ಕರೆಕ್ಟ್.
ಆ ಆನ್ಸರ್ ಒಂದು ನಾವು ಕೊಡ್ಬೋದು. ಕಮಿಂಗ್ ಟು ನೆಕ್ಸ್ಟ್, ಈಗ ನಾವು ಪ್ರಶಾಂತ್ ಜೊತೆ ಅವ್ರು ಹೇಳಿದ್ರು ಒಂದು ಮಾತು ಒಪ್ಕೊಳ್ತೇನೆ. ಈಗ Donald Trump status is like as he is been treated as a very light person.
Yes.
Talking about the trade ನಿಲ್ಲಿಸ್ತೇನೆ ಅಂತ, ಇದಕ್ಕಿಂತ ಮುಂಚೆ ನೀವು ನೋಟಿಸ್ ಮಾಡಿದರೆ at least eight countries he has told that we will stop the trade, will do that this ಅಂತ. ಏನು ಮಾಡಿಲ್ಲ ಇಷ್ಟರವರೆಗೆ. ಯಾರ್ದು ನಿಲ್ಲಿಸಿದ್ದಾರೆ?
ಹ್ಮ್ ಹ್ಮ್
ಪರ್ಸೆಂಟೇಜ್ ಹಂಡ್ರೆಡ್ ಮಾಡ್ತಾನೆ, ಟೂ ಹಂಡ್ರೆಡ್ ಅಂತ ಮಾಡಿ ಇಪ್ಪತ್ನಾಲ್ಕಲ್ಲಿ ಇಟ್ಕೊಂಡಿದ್ದಾರೆ ಅವರು.
ಹ್ಮ್
ಮತ್ತೆ ಇನ್ನೊಂದೇನು ಅಂತ ಹೇಳಿದ್ರೆ ಇವ್ರದ್ದು ಇವ್ರಿಗೆ ಫ್ರಸ್ಟ್ರೇಷನ್ ಇದೆ ಈಗ ಅಮೆರಿಕೆಗೆ ಸತ.
ಹೌದು.
ಯಾಕೆಂದರೆ ಈ ಡಿಸ್ಕಷನಲ್ಲಿ ಅಥವಾ ಬೇರೆ ಮುಂಚಿನ ಡಿಸ್ಕಷನಲ್ಲಿ there are two subjects nobody has brought out.
ಹ್ಮ್
ಒಂದು ಡೀಪ್ ಸ್ಟೇಟ್, ಇನ್ನೊಂದು ಟೂಲ್ ಕಿಟ್.
ಹಾಂ ಎಸ್
ನಿಮಗೆ ನೆನಪಿದೆಯಾ ಡೆಲ್ಲಿಯಲ್ಲಿ when this farmers agitation, ಯಾರೆಲ್ಲ ಈ ಟೂಲ್ ಕಿಟ್ಟನ್ನು ಯೂಸ್ ಮಾಡಿ, ಹಾಂ, ಅದರಲ್ಲಿ ಯಾರೆಲ್ಲ ಇದನ್ನು ಯೂಸ್ ಮಾಡಿದ್ದಾರೆ ಅಂತ.
C A N R C protest.
ಈಗ ಇವ್ರದ್ದು ಪ್ರಾಬ್ಲಮ್ ಅಂತ ಹೇಳಿದ್ರೆ, ಈಗ ನೆಕ್ಸ್ಟ್ ಮೋದಿದು ಸ್ಟೆಪ್ ಏನು ಅಂತ ಹೇಳಿದ್ರೆ, last time they like aim of the present this one was against the terrorism, ಅದು that has been achieved for the time being.
ಹ್ಞೂ ಹ್ಞೂ
ಅದು ಪ್ರಶಾಂತ್ ಅವರು ಕವರ್ ಮಾಡಿದ್ರು ಮುಂಚೆನೂ.
ಎಸ್
ಈಗ ಏನು ಅಂತ ಹೇಳಿದ್ರೆ, ನೆಕ್ಸ್ಟ್ ಇವರಿಗೆ ನೆಕ್ಸ್ಟ್ ಸ್ಟೆಪ್ಪಲ್ಲಿ they'll be further step to follow internally. ಅದರಲ್ಲಿ Donald Trump and other plea people know very well ಈ ಟೂಲ್ ಕಿಟ್, ಎಕನಾಮಿಕ್ ಸಪೋರ್ಟ್ ಮತ್ತು ಇದನ್ನು present government will take care of it.
ಹ್ಞೂ Okay
ಅದಕ್ಕಾಗಿ ಅವರು ಇಷ್ಟು ಹಾರಾಡ್ತಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಈಗ ನಾವು the how it affect the Pakistan Army and their morale, already their morale is in the boots.
Correct.
ಈಗ ಅವರು they are praying now that ಹೇಗಾದರೂ ಇದನ್ನು ನಿಲ್ಲಬೇಕು ಅಂತ. ಆದರೆ ಒಂದು ನೀವು ತಿಳ್ಕೊಳ್ಬೇಕು, Pakistan has got nine corps commanders.
ಹ್ಞೂ
Out of nine corps commanders, the ten corps commander who is sitting in Mangla, he is dealing with F C N A. ಮುಂಚೆ ಎಫ್ ಸಿ ಎನ್ ಅಂತ ಹೇಳಿದ್ರು ten corps command Jammu and Kashmir ಜೊತೆಲಿ ಡೀಲ್ ಮಾಡೋದು.
ಹ್ಞೂ ಹ್ಞೂ ಹ್ಞೂ
You think from the intelligence point of view, ಈ ಸೀಸ್ ಫೈರ್ ನಿಲ್ಲಿಕ್ಕೆ ಸತ there is a time lag of round about seven hours.
ಓಕೆ ಹ್ಞೂ ಹ್ಞೂ
Naturally one of the reason is usually percolate ಕೆಳಗಿನವರೆಗೆ ತಲುಪಲಿಕ್ಕೆ ಟೈಮ್ ಆಯ್ತದೆ.
ಓಕೆ
ಇನ್ನೊಂದು ಏನು ಅಂತ ಹೇಳಿದ್ರೆ, some of the corps commanders are not with the Munir, five of them.
ಹ್ಞೂ
ಯಾಕೆಂದ್ರೆ they are taking the extreme, they are not with the extreme step of like the other four corps commanders.
okay ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಈಗ ಏನಾಗಿದೆ ಅಂತ ಹೇಳಿದ್ರೆ, there is a division among them.
Okay
ಈಗ the next this person was to retire in June ಅಲ್ಲ ನವೆಂಬರ್.
ಹೌದು.
ಅವ್ರಿಗೆ ಎಕ್ಸ್ಟೆನ್ಷನ್ ಬೇಕು ಅಂತ ಅವ ಇಷ್ಟೆಲ್ಲ ಟ್ರೈ ಮಾಡಿದ್ದಾನೆ. But there are people already on the line. I won't be surprised if there is an immediate coup thereafter.
ಹ್ಞೂ
ಯಾಕೆಂದರೆ ಅವರು he has proved a failure.
Yes
So what will be the morale of the Pakistani troops is anybody's guess.
Correct.
Will they be prepared for the now there is going to be desertion ಆಯ್ತದೆ, ಬಿಟ್ಟು ಓಡಿ ಹೋಗೋ ಸ್ಥಿತಿಗೆ ಬಂದಿದ್ದಾರೆ ಅವರು. ಅದಲ್ಲದೆ ಅವ್ರ economic condition, no, except for this one billion dollar, one or two billion, two billion has been agreed, I think half of it has been given. ಅದಕ್ಕೆ ಅವರು ಏನು ಕಂಡೀಷನ್ ಕೊಟ್ಟಿಲ್ಲ. ಯಾಕೆಂದರೆ U S A is having twenty six percent of the stake in I M F.
ಹ್ಞೂ
ಇಷ್ಟಾದಮೇಲೆ ಅವ್ರು ಕೊಟ್ಟಿದ್ರೆ ಅದರ ಅರ್ಥ ಇನಿಷಿಯಲಿ ಅವರು ಮೋದಿ ಗೌರ್ಮೆಂಟನ್ನು ಇಷ್ಟು ಸ್ಟ್ರಾಂಗ್ ಆಗಿ ಆ್ಯಕ್ಟ್ ಮಾಡ್ತಾರೆ, ಇಷ್ಟು ಸ್ವಿಫ್ಟ್ ಆಗಿ ಮಾಡ್ತಾರೆ ಅಂತ ಅದು ಅವ್ರು ಎಕ್ಸ್ಪೆಕ್ಟ್ ಮಾಡಿಲ್ಲ.
ಓಕೆ
ಮತ್ತು ಫೈನಲ್ ಪಾಯಿಂಟ್ ಇದರಲ್ಲಿ ಏನು ಅಂತ ಹೇಳಿದ್ರೆ, we have done extremely well as far as indigenous preparations are concerned, right from drone to Missiles and all, they never expected BrahMos missile to be used by the present government.
ಹ್ಞೂ ಹ್ಞೂ ಹ್ಞೂ
ಈಗ now there are in Chaklala, that is the nearest place, and Rawalpindi, their, their nuclear assets have been targeted.
ಹ್ಞೂ
There is also a, this one uh, which is coming out from Pakistan. There is a bit, been a little bit of a leakage of these uh, nuclear assets.
radiation. Hmm hmm
How they are control, uh, radiation ಬರ್ತಿದೆ ಅಂತ ಹೇಳ್ತಿದ್ದಾರೆ. It may be true, it may not be true, but it has been attempted because every nuclear establishment has got ಗುಹೆಯಾಗಿ ಒಂದು ಸುರಂಗದಾಗಿ ಇರ್ತದೆ.
ಕರೆಕ್ಟ್.
ಅದರ ಮೌತಲ್ಲಿ ಅಟ್ಯಾಕ್ ಮಾಡಿದರೆ that is sealed for the time being.
ಹ್ಞೂ
But ಅದರಲ್ಲಿ ಮಧ್ಯದಲ್ಲಿ ಏನಾದರೂ ಒಂದು ಗ್ಯಾಪ್ ಇದ್ದರೆ there is a leakage.
Okay.
ಅದಕ್ಕೆ ಅವ್ರು ಏನು ಮಾಡ್ತಿದ್ದಾರೆ, it is anybody's guess.
ಅಲ್ಲ, ಬಟ್ ಇವತ್ತಿನ ಪ್ರೆಸ್ ಮೀಟ್ನಲ್ಲಿ ಅದನ್ನು ಭಾರತೀಯ ವಾಯುಪಡೆ ನಿರಾಕರಿಸ್ತು.
ಇನ್ನು ಮುಂದಕ್ಕೆ ಆಗೋದ್ರಲ್ಲಿ ಏನಂತ ಹೇಳಿದ್ರೆ, ಇವ್ರಿಗೆ ಮೇನ್ ಪ್ರಾಬ್ಲಮ್ ಏನಂತ ಹೇಳಿದ್ರೆ
ಅದಕ್ಕೇನಾದ್ರು ಕಾರಣ ಇದೆಯಾ ಗೊತ್ತಿಲ್ಲ. ಅಂದರೆ ಬಹಿರಂಗವಾಗಿ ಒಪ್ಕೊಳ್ಬಾರ್ದು ಆ ಥರದ್ದು ಏನಾದ್ರು ಕಾರಣಗಳಿದೆಯಾ ನನಗೆ ಗೊತ್ತಿಲ್ಲ. ಅಲ್ಲಿ ಅವರ ನ್ಯೂಕ್ಲಿಯರ್ ಅಸೆಟ್ ಇದೆ ಅಂತ ಹೇಳಿದ್ದಕ್ಕೆ ಧನ್ಯವಾದ ಅಂತ ಪತ್ರಕರ್ತರಿಗೆ ಹೇಳ್ಬಿಟ್ರು ಅವರು.
ಇರ್ಬೋದು. ಯಾಕೆಂದ್ರೆ ಈಗ ನಮ್ಮ ಇದರಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ನೆನ್ನೆದು ಬ್ರೀಫಿಂಗ್ ನೋಡಿದ್ರೆ ವೆರಿ ಕ್ಯಾಲಿಬ್ರೇಟೆಡ್ ಬ್ರೀಫಿಂಗ್.
ಹ್ಞೂ
ಅದರಲ್ಲಿ ಅವರು so many things they would agreed. You don't have to necessarily agree. ಯಾಕೆ ಅಗ್ರಿ ಮಾಡಬೇಕು? ಈಗ ಪಾಕಿಸ್ತಾನ ಎಲ್ಲ ಸುಳ್ಳೇ ಹೇಳ್ತಿದ್ದಾರೆ, ನಾವು ಸುಳ್ಳು ಹೇಳ್ತಿಲ್ಲ, ಆದರೆ ಆದದನ್ನೇ ಹೇಳುವ ಅವಶ್ಯಕತೆಯೂ ಇಲ್ಲ.
ಕರೆಕ್ಟ್, ಹೌದು, ಎಸ್.
ಸಿ ಈಗ ನಾವು the question is of ನಮ್ಮದು ಮೇನ್ ಪ್ರಾಬ್ಲಮ್ ಆಗಿದ್ದು internal. Again I am reiterating that when people when the country is to be gather, ಹೊರಗಡೆಯಿಂದ ಎಲ್ಲರೂ ಹೇಳ್ತಾರೆ, ಒಳಗಡೆಯಿಂದ they are they are not very happy.
ಹ್ಞೂ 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 Yes.
ನಾವು do you think that ಇವರು ಈಗ ಅಷ್ಟು ಖುಷಿಯಾಗಿದ್ದಾರಾ ನಮ್ಮ ಅಪೋಸಿಷನ್ ಅವರು? ನಿಮಗೆ ಯಾರ್ಯಾವ ಪಾರ್ಟಿ ಅಂತ ನಾನು ಹೇಳಬೇಕು ಅವಶ್ಯಕತೆ ಇಲ್ಲ. ಇದ್ರದ್ದು ಎಲ್ಲ ರಿಸಲ್ಟ್ ಮತ್ತೆ ಬರ್ತದೆ.
ಹ್ಞೂ
ಇದನ್ನು ನಾವು ಕಂಟ್ರೋಲ್ ಮಾಡಲೇಬೇಕಾಯ್ತದೆ.
ನಿಜ ನಿಜ.
ಅದಕ್ಕಾಗಿ ಟ್ರಂಪ್ ಯಾಕೆ ಹೆದರಿದ್ದಾರೆ ಅಂತ ಹೇಳಿದ್ರೆ, ನಾವು ಅವ್ರ tool kit, American tool kit has gone out of control, though he is not the architect of it.
ಹ್ಞೂ Yes
Then they also their deep state, they themselves are been shaken off.
Yes. Yes ಬಂದೆ ಸರ್, ನಂಗೊಂದು ಸಣ್ಣ ಬ್ರೇಕ್ನ ಸಮಯ ಆಗಿದೆ.
ಇವರು ಅರ್ಧ ಡಿ ಡೀಪ್ ಸ್ಟೇಟ್ ಜೊತೆಲಿದ್ದಾರೆ.
ಬ್ರೇಕ್ ಆದಮೇಲೆ ಸೀಸ್ ಫೈರ್ ಅನೌನ್ಸ್ ಆದ ಮೂರು ಗಂಟೆಗಳ ನಂತರ ಒಂದು ತಾಸು ಪಾಕಿಸ್ತಾನಿ ಮಿಲಿಟರಿ ಒಂದು ತಾಸು ಕಂಟಿನ್ಯೂಸ್ ಆಗಿ ಡ್ರೋನ್ ಅಟ್ಯಾಕ್ ಮಾಡ್ತು. ಅದರ ಉದ್ದೇಶ ಏನು? ಒಂದು ಮೊಣಪ್ಪ ಸರ್ ಹೇಳಿದ್ರು, ಅವರ ಆರ್ಮಿ ಕಂಪ್ಲೀಟಾಗಿ ಎಲ್ಲ ಯೂನಿಟ್ಗಳು ಅವರ ಕಂಟ್ರೋಲ್ನಲ್ಲಿಲ್ಲ ಅಂತ. ಅದು ಕಾರಣವಾ ಅಥವಾ ಸೀಸ್ ಫೈರ್ನ ಪ್ರಸ್ತಾಪ ನಮ್ಮಿಂದ ಹೋಗಿದ್ದಲ್ಲ ಅಂತ ತೋರಿಸುವುದಕ್ಕ?
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.